ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅವರ ಅಧ್ಯಕ್ಷ ಆದ ನಂತರ ಯಾವ ರೀತಿ ಪ್ರತಿಯೊಂದು ಚುನಾವಣೆಯಲ್ಲಿ ನಮಗೆ ಜಯ ಸಿಕ್ಕಿದೆ, ಅದೇ ರೀತಿ ಇವತ್ತು ಬೆಂಗಳೂರು ಪ್ರತಿಷ್ಠಿತ ಬೆಂಗಳೂರು ವಕೀಲರ ಸಂಘದಲ್ಲೂ ಸಹ ನಾವು ಆ, ಆ ಸಾಕಷ್ಟು ಸ್ಥಾನಗಳನ್ನ ಗೆದ್ದು ಗೆದ್ದಿದ್ದೇವೆ. ಹಾಗಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೂ ಸಹ ನಾನು ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಪಕ್ಷದ ನಮ್ಮ ಪರವಾಗಿ, ಕಾನೂನು ಘಟಕದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ, ನಮ್ಮ ಏನು ಕಾನೂನು ಘಟಕದ ಇಲ್ಲಿವರೆಗಿನ ಕಾರ್ಯಕ್ರಮಗಳು, ಮುಂದೆ ಬರುವಂತಹ ಯೋಜನೆಗಳು ಮತ್ತೆ ಇವತ್ತು ಅಧಿಕಾರ ಹಸ್ತಾಂತರ ಮಾಡುವಂತಹ ಸನ್ಮಾನ್ಯ ಪೊನ್ನಣ್ಣನವರು ನಮ್ಮನ್ನ ಸನ್ಮಾನ್ಯ ಪ್ರವೀಣ್ ಗೌಡ್ರು ಮೂಲತಃ ತುರುವೇಕೆರೆ ಜಿಲ್ಲೆ ತುರುವೇಕೆರೆನವರು, ಆ, ತುಮಕೂರು ಜಿಲ್ಲೆ ತುರುವೇಕೆರೆನವರು ಮತ್ತೆ ನಮ್ಮ ಕಾನೂನು ಘಟಕದ ಉಪಾಧ್ಯಕ್ಷ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಸನ್ಮಾನ್ಯ ಗಿರೀಶ್ ಕುಮಾರ್ ಅವರು ದೊಡ್ಡಬಳ್ಳಾಪುರದವರು, ಕಾನೂನು ಘಟಕದ ಪದಾಧಿಕಾರಿಗಳಿದ್ದಾರೆ.
ಸರ್, ಒಂದು ಸ್ವಲ್ಪ ಮೈಕ್ ಕೆಳಗಡೆ ಸರ್. ಹಾಂ, ಬಿಡ್ಬಿಡು, ಇಲ್ಲಿ ಇಲ್ಲಿ.
ಗಿರೀಶ್ ಅವರಿಗೆ ಧನ್ಯವಾದಗಳು. ಅಂದಲಿ ಮೇಡಮ್ ಅವರಿಗೆ.
ಮಾಧ್ಯಮರಿಗೂ ನನ್ನ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಲೀಗಲ್ ಮತ್ತು Legal Human Rights and R T I ವಿಭಾಗದ ಅಧ್ಯಕ್ಷನಾಗಿ ಮಾನ್ಯ ಎ ಎಸ್ ಪೊನ್ನಣ್ಣ ಅವರಿಂದ ಅಧಿಕಾರ ಸ್ವೀಕರಿಸಿದ್ದೇನೆ. ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಪೊನ್ನಣ್ಣವರು ಪಕ್ಷ ಹಾಗೂ ಸರ್ಕಾರದ ಕಾನೂನು ವಿಚಾರಗಳನ್ನು ನಿಭಾಯಿಸುತ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿರಾಜಪೇಟೆ ವಿಧಾನಸಭಾದಿಂದ ಶಾ- ಶಾಸ- ಶಾಸಕರಾಗಿ ಜನಪ್ರಿಯತೆಯನ್ನು ಇವಾಗ ಗಳಿಸಿದ್ದಾರೆ ಹಾಗೂ ನಮ್ಮ ಮಾ- ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿದ್ದಾರೆ. ಅವರು ವಿಶೇಷತೆ ಏನಂದರೆ, ವೆರಿ ಸಿಂಪಲ್ ಆಗಿದ್ದಾರೆ. ಕರ್ನಾಟಕದ ಹಲವಾರು ವಿಚಾರಗಳನ್ನು ಹಾಗೂ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿನ ವಿಚಾರಗಳನ್ನು ಕಾನೂನು ವಿಚಾರಗಳಲ್ಲಿ ಭಾಗವಹಿಸಿ ಅವರಿಂದ ಸೂಕ್ಷ್ಮವಾದ ಸಲಹೆಗಳನ್ನು ಕೊಟ್ಕೊಂಡು ಇದುವರೆಗೂ ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಂತೆಂಥ ಕೇಸ್ಗಳು ನಮ್ಮ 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 ಲೀಡರ್ ಮೇಲ್ಗಳೆಲ್ಲ ಹಾಕಿದ್ರು. ಅದನ್ನೆಲ್ಲ ನಿಭಾ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಈಗ ಅವರು ಕಂಡ ನಮ್ಮ ಕಾನೂನು ಘಟಕದ ಲೀಗಲ್ ಸೆಲ್ನ ಅಧ್ಯಕ್ಷರಾಗಿ ಕಂಟಿನ್ಯೂ ಮಾಡೋದಕ್ಕೆ ಆಗದಿದ್ದೀರಾ, ಯಾರನ್ನ ಒಳ್ಳೆಯವರ ತಿರ್ಗಾ ಕ- ಅಧ್ಯಕ್ಷರಾಗಿ ಮಾಡಬೇಕು ಅಂತ ಇದ್ದಾಗ ಎಲ್ಲರನ್ನು ವಿಚಾರಿಸ್ಕೊಂಡು ಅಲ್ಟಿಮೇಟ್ಲಿ ಅವರು, ಆಮೇಲೆ ನಮ್ಮ ರಾಜ್ಯದ ವರಿಷ್ಠರು, ಕೇಂದ್ರದ ವರಿಷ್ಠರುಗಳು ನನ್ನನ್ನು ಶಿಫಾರಸು ಮಾಡಿದ್ರು. ಅದರಿಂದ ಅವರೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಈಗ ಹ್ಯೂಮನ್ ರೈಟ್ಸ್ ಇರೋದು, ಲೀಗಲ್ ಆ್ಯಂಡ್ ಹ್ಯೂಮನ್ ರೈಟ್ಸು, ನಾನು ಕ- ದೇಶ ಜಿಲ್ಲಾ ಮತ್ತು ತಾಲೂಕು ಲೆವೆಲಿಂದ ಪುನರ್ರಚನೆ ಮಾಡಿ, ಯಾರು ಸುಮ್ಮನೆ ಲೆಟ್ರೇಟ್ಗೋಸ್ಕರ ಕಾರ್ಡ್ಗಳೆಲ್ಲ ಮಾಡ್ಸೋರೆಲ್ಲ ಕಿತ್ತಾಕಿ, ಯಾರು ನಮ್ಮ ಲೀಗಲ್ ಸೆಲ್ಗೆ ದುಡಿತಾರೋ ಅವ್ರನ್ನೇ ಇದು ಮಾಡೋಣ ಅಂತಿದ್ದೀವಿ. ಲಾಸ್ಟು ನಮ್ಮ ಎಲೆಕ್ಷನ್ ನಮ್ಮ ಸರ್ಕಾರ ಇರಬೇಕಾದ್ರೆ ನಮ್ಮ ಎಸ್ಪೆಷಲಿ ನಮ್ಮ ಅಡ್ವೊಕೇಟ್ಸ್ಗಳನ್ನ advocate general, additional advocate general ಮಾಡಿಸಿದ್ರಿ. ನೂರ ನೂರೈವತ್ತು ಜನ ನಮ್ಮ ಹೈಕೋರ್ಟ್ನೊಳಗೆ ವಕೀಲರ ಗೌರ್ಮೆಂಟ್ ವಕೀಲರ ಮಾಡಿಸಿದ್ರಿ. ಎಲ್ಲ ಪ್ಯಾನಲ್ಗಳನ್ನು ನಾವು ಮಾಡಿಸ್ಕೊಟ್ಟಿದ್ರಿ. ಈಗ ಇನ್ನು ಮುಂದೆನೂ ಆಮೇಲೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಮಾಡಿದ್ರಿ. ಅದು ಮುನಿಯಪ್ಪ ಅವರಂತೂ ಲಾಸ್ಟ್ ಟೈಮು ನಮ್ಮ ಸರ್ಕಾರ ಇರಬೇಕಾದ್ರೆ ಸೆಂಟ್ರಲ್ ಒಳಗೆ ಅಡಿಷನಲ್ ಸಾಲಿಸಿಟರ್ ಜನರಲ್ನ ಬೇಕೇ ಬೇಕು ಅಂತ ಹಠ ಮಾಡಿ ಒಬ್ಬರು ಕೊಡಿಸಿದ್ರು. ಈ ಥರ ನಾವು ಕಾ ನಮ್ಮ ನಮ್ಮ ಯಾರು ಪಕ್ಷದೊಳಗೆ ನಮ್ಮ ಕಾನೂನು ಘಟಕದಲ್ಲಿ ಯಾರು ಕೆಲಸ ಮಾಡಿದ್ರು ಅವ್ರಿಗೆಲ್ಲರಿಗೂ ಯಾವ್ದಾನ ಒಂದು ವಿಶೇಷ ರೀತಿಯಲ್ಲಿ ಅವ್ರಿಗೆ ನಾವು ಕ ಯಾವ್ದಾನ ಒಂದು ಹುದ್ದೆಯನ್ನು ಕೊಡಿಸೇ ಕೊಡಿಸ್ತೀವಿ ಅಂತ ನಾನು ಈ ಸಂಘಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಶೀಘ್ರದಲ್ಲೇ ಎಂಟೈರ್ ಕರ್ನಾಟಕನ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಅದಕ್ಕೆ ಅಂತ ಒಂದು ಸ್ಪೆಷಲ್ ಆಗಿ ನಾವು ಒಂದು ಇನ್ನೂ ಒಂದು ಇದು ಮಾಡಬೇಕು ಅಂತ ಇದ್ದೀವಿ. ಏನಂತ ಹೇಳಿದ್ರೆ ರ್ಯಾಪಿಡ್ ರ್ಯಾಪಿಡ್ ರೆಸ್ಪಾನ್ಸ್ ಫೋರ್ಸ್ ಅಂತ ನಮ್ಮ ಮಾನ್ಯ ಪೊನ್ನಣ್ಣ ಅವರನ್ನು ಹಾಗೂ ವಕೀಲರಾದ ಹಲವಾರು ವಕೀಲರಾದ ಸೀನಿಯರ್ ಅಡ್ವೊಕೇಟ್ಸ್ಗಳಿರ್ತಾರೆ. ಲೈಕ್ ನಮ್ಮ ಚಂದ್ರಮೌಳಿ ಅವರು ಇರ್ಬೋದು, ನಮ್ಮ ಆರ್ ವಿ ವೆಂಕಟೇಶ್ ಇರ್ಬೋದು, ಮುನಿಯಪ್ಪ ಅವರು, ಆಮೇಲೆ ನಮ್ಮ ನಾಣೆ ಅವರು, ಇನ್ನೂ ಸೀನಿಯರ್ ಅಡ್ವೊಕೇಟ್ಗಳು ಇನ್ಕಡೆ ಶ್ರೀನಿವಾಸ್ ಬಾಬು ಎಲ್ಲ ಬಾರ್ ಕೌನ್ಸಿಲ್ ಅವರೆಲ್ಲ ಫಾರ್ಮರ್ ಚೇರ್ಮನ್ಗಳಾಗಿದ್ದರು. ಅವರೆಲ್ಲ ಒಳ್ಕೊಂಡದ ಒಂದು ವಿಶೇಷ ರೆಸ್ ರೆಸ್ಪಾನ್ಸ್ ರ್ಯಾಪಿಡ್ ರೆಸ್ಪಾನ್ಸ್ ಫೋರ್ಸ್ ಅಂತ ಒಂದು ಇದು ಮಾಡ್ಬಿಟ್ಟು ಏನನ್ನ ಎಸ್ಪೆಷಲಿ ಎನಿವೇರ್ ಇನ್ ಕರ್ನಾಟಕ ಆಗಲಿ ಅಥವಾ ಎಲ್ಲ ಏನು ಕರ್ನಾಟಕದಲ್ಲಿ ಎಲ್ಲಿ ಆದ್ರೂ ಇದನ್ನು ಇದ್ದರೆ ಅವರು ಕಾನೂನುಗಳಿಗೆ ರೀತಿಯೊಳಗೆ ಏನು ಮಾಡಬೇಕು ಅಂತ ಅವರು ಸಲಹೆಗಳು ಕೊಡ್ತಾರೆ. ಆ ಸಲಹೆಗಳನ್ನ ನಾವು ಸರ್ಕಾರಕ್ಕೂ ಸರ್ಕಾರಕ್ಕೆ ಜನತೆಗೆ ಮಾಡಿಕೊಡ್ತೀವಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಆಲ್ರೆಡಿ ಮೈಕ್ರೋ ಫೈನಾನ್ಸ್ ಅಂತ ಒಂದು ತುಂಬ ಇದಾಗಿತ್ತು. ನಮ್ಮ ಸರ್ಕಾರ ಇವಾಗ ಆಲ್ರೆಡಿ ಒಂದು ಆ್ಯಕ್ಟ್ನ ತಂದಿದ್ದಾರೆ. ಅದನ್ನು ಬಿಟ್ಟು ಮೀರಿ ಮೀನನ್ನ ಫೈನಾನ್ಸ್ ಅವರೆಲ್ಲ ಸ್ವಲ್ಪ ಗಲಾಟೆ ಇದು ಮಾಡೋಕ್ಕೋದ್ರೆ ನಾವು ಅದನ್ನು ಲೋಕ ಅದಾಲತ್ತೊಳಗೆ ಕರ್ಕೊಂಡೋಗಿ ಸ ಸಂಧಾನನೂ ಮಾಡಿ ಮಾಡೋಕ್ಕೆ ಇದು ಮಾಡ್ತೀವಿ. ಆಮೇಲೆ ಅಕಸ್ಮಾತ್ ಆ ಸಂಧಾನದೊಳಗೆ ಎರಡಕ್ಕೂ ಯಶಸ್ವಿ ಆದರೆ ಒಳ್ಳೆಯದು. ತಿರ್ಗಾ ಏನೋ ಕಿರುಕುಳಗಳೇನೋ ಮಾಡೋಕ್ಕೆ ಹೋದ್ರು, ಏನನ್ನ ಫೈನಾನ್ಸ್ ಕಂಪ್ನಿಯವರಿಂದ ಅವರ ಅವರ ವಕೀಲರಿಂದ ನಾವು ನೌಕರಿಂದ ಏನಾರ ಗಲಾಟೆಗಳು ಏನೋ ಇದಾಯಿತು, ಸಾರ್ವಜನಿಕರಿಗೆ ಹಿತಾಸಕ್ತಿ ಧಮಕಿನ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯೊಳಗೆ ಅಂದರೆ ಈವನ್ ಗುಂಡಾ ಆ್ಯಕ್ಟ್ ಒಳಗೂ ಅವ್ರ ಮೇಲೆ ಕೇಸ್ ಹಾಕಬೇಕೆ ನಾವೆಲ್ಲ ಸಹಾಯ ಹೆಲ್ಪ್ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಗೆ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ವಕೀಲ ರಕ್ಷಣೆ ಆ್ಯಕ್ಟ್ ಅಂತ ನಮ್ಮ ಸರ್ಕಾರ ಇದು ಮಾಡಿದರೆ, ಆದ್ದರಿಂದ ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸರ್ಕಾರದ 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 ಇದಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾವು ಹಾಗೂ ಪೊನ್ನಣ್ಣ ಸಾಹೇಬರಿಗೆ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಶೀಘ್ರದಲ್ಲೇ ವಕೀಲರಿಂದ ಶೀಘ್ರದಲ್ಲೇ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿ ಡೇಟ್ನ ಫಿಕ್ಸ್ ಮಾಡಿ ಹೇಳ್ತಿದ್ದೀವಿ. ಅದೇ ಅದೇ ರೀತಿ ನಾವು ನಾಲ್ಕು ವಲಯ ಇದೆ, ಯಾವುದಂದ್ರೆ ನಮ್ಮ ಬೆಳಗಾವಿ, ಕಲಬುರಗಿ, ಮೈಸೂರು, ಬೆಂಗಳೂರೊಳಗೂ ಒಂದು ಸಮಾವೇಶ, ವಕೀಲರ ಸಮಾವೇಶ, ವಕೀಲರ ಹಿತದೃಷ್ಟಿಯಿಂದ ವಕೀಲರಿಗೆ ಏನೇನು ಆಗಬೇಕು, ಒಳ್ಳೇದಾಗಬೇಕು, ಹಾಗೆ ಸಾರ್ವಜನಿಕರಿಗೆ ಏನು ಮಾಡ್ಬೋದು ಅನ್ನೋದನ್ನು ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳುವುದು ನಮ್ಮ ವರಿಷ್ಠರಾದ ನಮ್ಮ ಎ ಸಿ ಸಿ ವರಿಷ್ಠರಾದ ಅ, ಕ- ಅದು ಲೀಗಲ್ ಅಂಡ್ ಹ್ಯೂಮನ್ ರೈಟ್ ಡಿಪಾರ್ಟ್ಮೆಂಟಿನ ಅಧ್ಯಕ್ಷರಾದ ಮಾನ್ಯ ಅಭಿಷೇಕ್ ಮನು ಸಿಂಘ್ವಿ ಹಾಗೂ ನಮ್ಮ ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲರೂ ಬರ್ತಾರೆ ಈ ಸ- ಸಮಾವೇಶಕ್ಕೆ ಅಂತಂದ್ರೆ, ಅದರೊಳಗೆ ಒಂದು ಹತ್ತು ಸಾವಿರ ಜನ ಅಡ್ವೊಕೇಟ್ಗಳನ್ನ ಅದರೊಳಗೆ ಬರಬೇಕು, I mean ಭಾಗವಹಿಸ್ತಾರೆ. ಆ ಅಂತ ಅಂತ ಇದರೊಳಗೆ ನಾವೆಲ್ಲರೂ ಕಷ್ಟಪಟ್ಟು ಎಲ್ಲರೂ ಓಡಾಡಿ ಎಲ್ಲರ ಕಡೆಯೂ ಆ, ನಮ್ಮ ಸಹಕಾರನ ಸಂಘಟನೆ ಮಾಡೋಣ ಅಂತ ಈ ಸಮಯಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ತಮಗೆಲ್ಲ ಗೊತ್ತಿದೆ, ನಮ್ಮ ಇದರೊಳಗೆ ನಮ್ಮ ಗ್ಯಾ- ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸುವ ಮೂಲಕ ನಮ್ಮ ಸರ್ಕಾರ ಬಡವರ ಬಂಧು ಆಗಿದೆ ಅಂತ ಇದಾಗಿದೆ. ಮೈಕ್ರೋ ಫೈನಾನ್ಸ್ ಕಡಿ ಕಡಿವಾಣಕ್ಕೆ ಒಂದು ಸುಗ್ರೀವಾಜ್ಞೆ ತಂದಿದ್ದಾರೆ. ಅದರ ಮೂಲಕ ನಮ್ಮ ರಾಜ್ಯ ಸರ್ಕಾರ ಜನಪರ ಅಂತ ಆ, ಮತ್ತೊಮ್ಮೆ ಸಾಬೀತು ಮಾಡಿದೆ. ಈಗ ನಮ್ಮ ಬಿ ಜೆ ಪಿಯವರು ಹಲವಾರು ಕ್ರಿಟಿಸೈಸ್ ಮಾಡ್ಕೊಂಡು ನಮ್ಮ ಕ್ರಿಟಿಸೈಸ್ ಮಾಡ್ಕೊಂಡು ಎಲ್ಲ ವ- ಮಾಡ್ತಾ ಇದ್ದಾರೆ ಹೊರತು, ಆಮೇಲೆ ನಮ್ಮ ಆ, ಪಂಚ ಯೋಜನೆಗಳಿಗೆ ಗ್ಯಾರಂಟಿಗಳನ್ನೆಲ್ಲ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಮಾಧ್ಯಮದವರು ಹೇಳಿದ್ದಾರೆ, ಎಲ್ಲ ಪೇಪರ್ ಒಳಗೂ ಬಂದಿದೆ. ಬಟ್ ಕೇಂದ್ರ ಸರ್ಕಾರ ನಮಗೆ ಪಾಲು ಏನನ್ನು ಆರ್ಥಿಕವಾಗಿ ಏನು ಪಾಲು ಬರಬೇಕಂತ ಇರೋದನ್ನ ಅದನ್ನ ಬಿಡಬೇಕು ಅಂತ ಬಿಡ್ತಾ ಇಲ್ಲ. ಯಾಕೆ ಅಂತ ನಮ್ಮ ಇದು ಕೊಡ್ತಾ ಇಲ್ಲ. ನಾನೊಂದು ಅವ್ರಿಗೆ ನಮ್ಮ ಈ ನಿಮ್ಮ ಮುಖಾಂತರ ನಾನು ಕೇಂದ್ರದಲ್ಲಿ ಕೇಳ್ಕೊತೀನಿ, ಸ್ವಾಮಿ, ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಅನುದಾನ ಬರಬೇಕು ಅದನ್ನೆಲ್ಲ ಕೇಂದ್ರ ಸರ್ಕಾರದಿಂದ ಇಮಿಡಿಯೇಟ್ ಕೊಡಬೇಕು.